ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು 4 ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸಿದ್ದಾರೆ. ಕಾರಣ, ಕಲಬುರಗಿ, ಯಾದಗಿರಿ, ಬೀದರ್, ವಿಜಯಪುರ ಈ ಎಲ್ಲಾ ಭಾಗದಲ್ಲಿ ಹೆಚ್ಚಿನ ಮಳೆಯಾಗಿ ಮಳೆಯಿಂದ ಸಾಕಷ್ಟು ಸಮಸ್ಯೆಯಾಗಿದೆ. ರೈತರು ಮುಖ್ಯಮಂತ್ರಿಗಳು ಜಮೀನಿಗೆ ಬರಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಒಂದು ವರದಿದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಏನು Maharashtra ದ ಪಶ್ಚಿಮ ಘಟ್ಟದಲ್ಲಿ ಸುರಿದ ಮಳೆಯಿಂದಾಗಿ ಭೀಮೆಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬಂದ ಪರಿಣಾಮವಾಗಿ Karnataka ದಲ್ಲಿ, ಅದರಲ್ಲೂ ವಿಜಯಪುರದ ಇಂಡಿ, ಸಿಂದಗಿ, ಆಲಮೇಲ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ, ಇನ್ನಿತರ ತಾಲೂಕುಗಳಲ್ಲಿ ಎಷ್ಟು ಸುಮಾರು ಒಂದು 4 ಲಕ್ಷ ಎಕರೆಯಷ್ಟು ಭೂಮಿಯಲ್ಲಿನ ಬೆಳೆಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿರ್ತಕ್ಕಂಥದ್ದು. ಏನು Maharashtra ದಿಂದ ಏನು ಭೀಮಾ ನದಿಗೆ ನೀರು ಬಿಟ್ಟಿರುವ ಪರಿಣಾಮವಾಗಿ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ತಾವಿಲ್ಲಿ ನೋಡಬಹುದು, ಇದು ಹತ್ತಿ ಬೆಳೆ. ಇಲ್ಲಿ ಈ ಬೆಳೆ ಸುಮಾರು 15 ದಿನಗಳಿಂದ ನೀರಲ್ಲಿ ನಿಂತಿದೆ ಅಂತ ಇಲ್ಲಿ ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದೇ ಒಂದು ಕವಡೆ ಕಾಸಿನ ಒಂದು ಪೈಸದ್ದು ಕೂಡ ಬೆಳೆ ಬರದೆ ಅಂತ ಪರಿಸ್ಥಿತಿಯಲ್ಲಿ ಇದೆ. ಯಾಕಂತಂದ್ರೆ ಇದನ್ನ ಉಲ್ಟಾ ಏನು ರೈತರು ಇದನ್ನ ತೆಗೆದು ಹಾಕ್ಬೇಕಂತಂದ್ರೆ ಒಂದು ಸುಮಾರು 50ರಿಂದ 60 ಸಾವಿರ ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ ಇದೆ. ಈಗ ಸಿಎಂ ಅವರು ಏನು ವೈಮಾನಿಕ ಸಮೀಕ್ಷೆ ಮಾಡಿ ರೈತರ ಒಂದು ಸಂಕಷ್ಟ ಕೇಳ್ತೀನಿ ಅಂತ ಹೇಳ್ತಾ ಇದಾರೆ. ಇಲ್ಲಿ ಸಾಕಷ್ಟು ರೈತರಿದ್ದಾರೆ, ಏನು ಡಿಮ್ಯಾಂಡ್ ಮಾಡ್ತಾರೆ, ಯಾವೆಲ್ಲ ಬೆಳೆ ಹಾನಿಯಾಗಿದೆ, ಏನೆಲ್ಲ ಕಷ್ಟ ಆಗಿದೆ ಅಂತ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಈಗ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ, ಇದೇನ್ ಸಮರ್ಪಕವಾಗಿ ಆಗುತ್ತಾ?
ಇಲ್ಲ ಸರ್, ಅದಕ್ಕೆ ನಮ್ದು ಒಪ್ಪಿಗೆ ಇಲ್ರಿ ಸರ್. ಇಲ್ಲಿ ಬಂದು ನೋಡ್ಬೇಕು. ಈಗ ನೀವೇನ್ ಬಂದಿರಿ, ನಿಮಗೆ ಒಟ್ಟು ಕಾಣಿಸ್ಲತ್ತದ. ಅಲ್ಲಿ 1 ಕಿಲೋಮೀಟರ್ ಮ್ಯಾಗಿಂದ ಹೆಂಗ್ ಕಾಣಿಸ್ತದ ಸರ್ ಅವ್ರಿಗೆ? 1 ಕಿಲೋಮೀಟರ್ ಮ್ಯಾಗ ಹೆಲಿಕಾಪ್ಟರ್ ಮ್ಯಾಗ ನೋಡ್ ಹೋತಾರ ಅಂದ್ರ ಅದು ನಮ್ಗ ಇದು ಸರಿ ಅನ್ಸಲ್ರಿ ಸರ್. ಇಲ್ಲಿ ಬಂದ್ ನಿಮ್ಗೆ ಗೊತ್ತಾಗ್ತದ ಇದು ಎಷ್ಟ್ ಹಾಳಾಗ್ತದ ಅನ್ನೋದು. ಇಲ್ಲಿ ನೀವು ಮುಂದ್ ಬಂದ್ ನಿಂತ ಬಳಕ ಗೊತ್ತಾಗ್ತದ್ರಿ. ಅಲ್ಲಿ ಮ್ಯಾಗ ನಿಂತು ಅದು ಅಷ್ಟ ಹಾಳಾಯ್ತು, ಇಷ್ಟ ಹಾಳಾಯ್ತು ಡ್ರೋನ್ ಮುಖಾಂತರ ಅದು ಸರಿ ಅನ್ಸಲ್ರಿ ಸರ್. ರೈತರಿಗೆ ಅದು ಬಹಳ ಅನ್ಯಾಯ ಅದು, ಮತ್ತೊಂದೇನು ಇಲ್ಲ.
ಈಗ ರೈತರು ಏನು ಖುದ್ದು ಸ್ಥಳದಲ್ಲೇ ಬಂದು ಒಂದು ಪರಿಶೀಲನೆ ಮಾಡ್ಬೇಕಂತ ಕೂಡ ಆಗ್ರಹ ಮಾಡ್ತಾ ಇದಾರೆ. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ ಯಾವೆಲ್ಲ ಬೆಳೆ ಹಾನಿ ಆಗಿದೆ, ಎಷ್ಟು ಒಂದು ಪರಿಹಾರ ಕೊಟ್ಟರೆ ಸೂಕ್ತ ಆಗುತ್ತೆ?
ನಮ್ಗೆ ಹತ್ತಿ ಮತ್ತು ತೊಗರಿ, ಮೆಣಸಿನ ಗಿಡ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲಾ ಈ ಕಬ್ಬು ಇನ್ನಿತರ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ಇವತ್ತು ಭೀಮಾ ನದಿಯಿಂದ ನಾಶ ಆಗಿದೆ. ಯಾವುದೇ ಇವತ್ತು ಕಿತ್ ಹಾಕ್ಬೇಕಂದ್ರು ನಮ್ಗೆ ಲಾಗವಡ್ ಮಾಡಕ್ಕ ನಮ್ ಕಡೆ ದುಡ್ಡು ಇರ್ಲಾರ ಪರಿಸ್ಥಿತಿ. ಎಲ್ಲಾ ವರ್ಷಾನ್ಗಟ್ಲೆ ಬೆಳೆಯನ್ನ ನಂಬಿಕೊಂಡಿರ್ತಕ್ಕಂತ ನಾವು ಇವತ್ತು ಬೀದಿಯ ಪಾಲಾಗಿದ್ದೇವೆ. ಆದ್ದರಿಂದ ನಮ್ಗ ಯಾವುದೂ ಇವತ್ತು ದಿಕ್ಕ ತೋಚದಂತ ಪರಿಸ್ಥಿತಿಯಲ್ಲಿ ರೈತರಿದ್ದೇವೆ ನಾವು. ಇವತ್ತು ಯಾವ ರೀತಿ ಅಂದ್ರ ಇವತ್ತು ಎಲ್ಲಾ ಕೊಳತು ನಮ್ಮ ಹತ್ತಿ ಆಗಿ ಕಾಯಿ ಆಗಿರ್ಬೋದು ಎಲ್ಲಾ ಕೊಳತು ಹೋಗಿವೆ. ಯಾವುದೂ ಇವತ್ತು ಉಪಯೋಗಕ್ಕೆ ಬರ್ಲಾರದ ಪರಿಸ್ಥಿತಿಯಲ್ಲಿ ಇದ್ದೀವಿ. ನಮ್ಗೆ ಒಂದು ಎಕರೆಗೆ ಕನಿಷ್ಠ 50,000 ಆದ್ರೂ ಬೆಂಬಲ ಬೆಲೆಯನ್ನ ಕೊಡಬೇಕು.
ಬೆಳೆ ಹಾನಿಗೆ ಒಳಗಾದ ರೈತರಿಗೆ ಸೂಕ್ತವಾಗಿ ಪರಿಹಾರ ನೀಡಬೇಕಂತ ಹೇಳಿ ಇಲ್ಲಿನ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಸುನಿಲ್ ಗೋಡೆನವರ್, republic kannada, ವಿಜಯ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು 4 ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನ ನಡೆಸಿದ್ದಾರೆ. ಕಾರಣ, ಕಲಬುರಗಿ, ಯಾದಗಿರಿ, ಬೀದರ್, ವಿಜಯಪುರ ಈ ಎಲ್ಲಾ ಭಾಗದಲ್ಲಿ ಹೆಚ್ಚಿನ ಮಳೆಯಾಗಿ ಮಳೆಯಿಂದ ಸಾಕಷ್ಟು ಸಮಸ್ಯೆಯಾಗಿದೆ. ರೈತರು ಮುಖ್ಯಮಂತ್ರಿಗಳು ಜಮೀನಿಗೆ ಬರಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಒಂದು ವರದಿದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಏನು Maharashtra ದ ಪಶ್ಚಿಮ ಘಟ್ಟದಲ್ಲಿ ಸುರಿದ ಮಳೆಯಿಂದಾಗಿ ಭೀಮೆಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬಂದ ಪರಿಣಾಮವಾಗಿ Karnataka ದಲ್ಲಿ, ಅದರಲ್ಲೂ ವಿಜಯಪುರದ ಇಂಡಿ, ಸಿಂದಗಿ, ಆಲಮೇಲ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ, ಇನ್ನಿತರ ತಾಲೂಕುಗಳಲ್ಲಿ ಎಷ್ಟು ಸುಮಾರು ಒಂದು 4 ಲಕ್ಷ ಎಕರೆಯಷ್ಟು ಭೂಮಿಯಲ್ಲಿನ ಬೆಳೆಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿರ್ತಕ್ಕಂಥದ್ದು. ಏನು Maharashtra ದಿಂದ ಏನು ಭೀಮಾ ನದಿಗೆ ನೀರು ಬಿಟ್ಟಿರುವ ಪರಿಣಾಮವಾಗಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ತಾವಿಲ್ಲಿ ನೋಡಬಹುದು, ಇದು ಹತ್ತಿ ಬೆಳೆ. ಇಲ್ಲಿ ಈ ಬೆಳೆ ಸುಮಾರು 15 ದಿನಗಳಿಂದ ನೀರಲ್ಲಿ ನಿಂತಿದೆ ಅಂತ ಇಲ್ಲಿ ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದೇ ಒಂದು ಕವಡೆ ಕಾಸಿನ ಒಂದು ಪೈಸದ್ದು ಕೂಡ ಬೆಳೆ ಬರದೆ ಅಂತ ಪರಿಸ್ಥಿತಿಯಲ್ಲಿದೆ. ಯಾಕಂತಂದ್ರೆ ಇದನ್ನ ಉಲ್ಟಾ ಏನು ರೈತರು ಇದನ್ನ ತೆಗೆದು ಹಾಕ್ಬೇಕಂತಂದ್ರೆ ಒಂದು ಸುಮಾರು 50ರಿಂದ 60 ಸಾವಿರ ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ ಇದೆ. ಈಗ ಸಿಎಂ ಅವರು ಏನು ವೈಮಾನಿಕ ಸಮೀಕ್ಷೆ ಮಾಡಿ ರೈತರ ಒಂದು ಸಂಕಷ್ಟ ಕೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ರೈತರಿದ್ದಾರೆ, ಏನು ಡಿಮ್ಯಾಂಡ್ ಮಾಡ್ತಾರೆ, ಯಾವೆಲ್ಲ ಬೆಳೆ ಹಾನಿಯಾಗಿದೆ, ಏನೆಲ್ಲ ಕಷ್ಟ ಆಗಿದೆ ಅಂತ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಈಗ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ, ಇದೇನ್ ಸಮರ್ಪಕವಾಗಿ ಆಗುತ್ತಾ?
ಇಲ್ಲ ಸರ್, ಅದಕ್ಕೆ ನಮ್ದು ಒಪ್ಪಿಗೆ ಇಲ್ರಿ ಸರ್. ಇಲ್ಲಿ ಬಂದು ನೋಡ್ಬೇಕು. ಈಗ ನೀವೇನ್ ಬಂದಿರಿ, ನಿಮಗೆ ಒಟ್ಟು ಕಾಣಿಸ್ಲತ್ತದ. ಅಲ್ಲಿ 1 ಕಿಲೋಮೀಟರ್ ಮ್ಯಾಗಿಂದ ಹೆಂಗ್ ಕಾಣಿಸ್ತಾರ ಸರ್ ಅವ್ರಿಗೆ? 1 ಕಿಲೋಮೀಟರ್ ಮ್ಯಾಗ ಹೆಲಿಕಾಪ್ಟರ್ ಮ್ಯಾಗ ನೋಡ್ ಹೋತಾರ ಅಂದ್ರ ಅದು ನಮ್ಗ ಇದು ಸರಿ ಅನ್ಸಲ್ರಿ ಸರ್. ಇಲ್ಲಿ ಬಂದ್ ನಿಮ್ಗೆ ಗೊತ್ತಾಗ್ತದ ಇದು ಎಷ್ಟ್ ಹಾಳಾಗ್ತದ ಅನ್ನೋದು. ಇಲ್ಲಿ ನೀವು ಮುಂದ್ ಬಂದ್ ನಿಂತ ಬಳಕ ಗೊತ್ತಾಗ್ತದ್ರಿ. ಅಲ್ಲಿ ಮ್ಯಾಗ ನಿಂತು ಅದು ಅಷ್ಟ ಹಾಳಾಯ್ತು ಇಷ್ಟ ಹಾಳಾಯ್ತು ಡ್ರೋನ್ ಮುಖಾಂತರ ಅದು ಸರಿ ಅನ್ಸಲ್ರಿ ಸರ್. ರೈತರಿಗೆ ಅದು ಬಹಳ ಅನ್ಯಾಯ, ಅದು ಮತ್ತೊಂದೇನು ಇಲ್ಲ.
ಈಗ ರೈತರು ಏನು ಖುದ್ದು ಸ್ಥಳದಲ್ಲೇ ಬಂದು ಒಂದು ಪರಿಶೀಲನೆ ಮಾಡ್ಬೇಕಂತ ಕೂಡ ಆಗ್ರಹ ಮಾಡ್ತಾ ಇದಾರೆ. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ ಯಾವೆಲ್ಲ ಬೆಳೆ ಹಾನಿ ಆಗಿದೆ, ಎಷ್ಟು ಒಂದು ಪರಿಹಾರ ಕೊಟ್ಟರೆ ಸೂಕ್ತ ಆಗುತ್ತೆ?
ನಮ್ಗೆ ಹತ್ತಿ ಮತ್ತು ತೊಗರಿ, ಮೆಣಸಿನ ಗಿಡ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲ ಈ ಕಬ್ಬು ಇನ್ನಿತರ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ಇವತ್ತು ಭೀಮಾ ನದಿಯಿಂದ ನಾಶ ಆಗಿದೆ. ಯಾವುದೇ ಇವತ್ತು ಕಿತ್ ಹಾಕ್ಬೇಕಂದ್ರೂ ನಮ್ಗೆ ಲಾಗೋಡ್ ಮಾಡಕ್ಕ ನಮ್ ಕಡೆ ದುಡ್ಡು ಇರ್ಲಾರ ಪರಿಸ್ಥಿತಿ. ಎಲ್ಲಾ ವರ್ಷಾನ್ಗಟ್ಲೆ ಬೆಳೆಯನ್ನ ನಂಬಿಕೊಂಡಿರ್ತಕ್ಕಂತ ನಾವು ಇವತ್ತು ಬೀದಿಯ ಪಾಲಾಗಿದ್ದೇವೆ. ಆದ್ದರಿಂದ ನಮ್ಗ ಯಾವುದೂ ಇವತ್ತು ದಿಕ್ಕ ತೋಚದಂತ ಪರಿಸ್ಥಿತಿಯಲ್ಲಿ ರೈತರಿದ್ದೇವೆ ನಾವು. ಇವತ್ತು ಯಾವ ರೀತಿ ಅಂದ್ರ ಇವತ್ತು ಎಲ್ಲಾ ಕೊಳತು ನಮ್ಮ ಹತ್ತಿ ಆಗಿ ಕಾಯಿ ಆಗಿರ್ಬೋದು ಎಲ್ಲಾ ಕೊಳತು ಹೋಗಿವೆ. ಯಾವುದೂ ಇವತ್ತು ಉಪಯೋಗಕ್ಕೆ ಬರ್ಲಾರದ ಪರಿಸ್ಥಿತಿಯಲ್ಲಿ ಇದ್ದೀವಿ. ನಮ್ಗೆ ಒಂದು ಎಕರೆಗೆ ಕನಿಷ್ಠ 50,000 ಆದ್ರೂ ಬೆಂಬಲ ಬೆಲೆಯನ್ನ ಕೊಡಬೇಕು.
ಬೆಳೆ ಹಾನಿಗೆ ಒಳಗಾದ ರೈತರಿಗೆ ಸೂಕ್ತವಾಗಿ ಪರಿಹಾರ ನೀಡಬೇಕಂತ ಹೇಳಿ ಇಲ್ಲಿನ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಸುನಿಲ್ ಗೋಡೆನವರ್, republic kannada, Vijayapura.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು 4 ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸಿದ್ದಾರೆ. ಕಾರಣ, ಕಲಬುರಗಿ, ಯಾದಗಿರಿ, ಬೀದರ್, ವಿಜಯಪುರ ಈ ಎಲ್ಲಾ ಭಾಗದಲ್ಲಿ ಹೆಚ್ಚಿನ ಮಳೆಯಾಗಿ ಮಳೆಯಿಂದ ಸಾಕಷ್ಟು ಸಮಸ್ಯೆಯಾಗಿದೆ. ರೈತರು ಮುಖ್ಯಮಂತ್ರಿಗಳು ಜಮೀನಿಗೆ ಬರಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಪ್ರತಿ ಎಕರೆಗೆ 50,000 ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಒಂದು ವರದಿದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಏನು Maharashtra ದ ಪಶ್ಚಿಮ ಘಟ್ಟದಲ್ಲಿ ಸುರಿದ ಮಳೆಯಿಂದಾಗಿ ಭೀಮೆಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬಂದ ಪರಿಣಾಮವಾಗಿ Karnataka ದಲ್ಲಿ, ಅದರಲ್ಲೂ ವಿಜಯಪುರದ ಇಂಡಿ, ಸಿಂದಗಿ, ಆಲಮೇಲ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ, ಇನ್ನಿತರ ತಾಲೂಕುಗಳಲ್ಲಿ ಎಷ್ಟು ಸುಮಾರು ಒಂದು 4 ಲಕ್ಷ ಎಕರೆಯಷ್ಟು ಭೂಮಿಯಲ್ಲಿನ ಬೆಳೆಗಳು ಸಂಪೂರ್ಣವಾಗಿ ಸರ್ವನಾಶ ಆಗಿರ್ತಕ್ಕಂಥದ್ದು. ಏನು Maharashtra ದಿಂದ ಏನು ಭೀಮಾ ನದಿಗೆ ನೀರು ಬಿಟ್ಟಿರುವ ಪರಿಣಾಮವಾಗಿ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ತಾವಿಲ್ಲಿ ನೋಡಬಹುದು, ಇದು ಹತ್ತಿ ಬೆಳೆ. ಇಲ್ಲಿ ಈ ಬೆಳೆ ಸುಮಾರು 15 ದಿನಗಳಿಂದ ನೀರಲ್ಲಿ ನಿಂತಿದೆ ಅಂತ ಇಲ್ಲಿ ರೈತರು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದೇ ಒಂದು ಕವಡೆ ಕಾಸಿನ ಒಂದು ಪೈಸದ್ದು ಕೂಡ ಬೆಳೆ ಬರದೆ ಅಂತ ಪರಿಸ್ಥಿತಿಯಲ್ಲಿ ಇದೆ. ಯಾಕಂತಂದ್ರೆ ಇದನ್ನ ಉಲ್ಟಾ ಏನು ರೈತರು ಇದನ್ನ ತೆಗೆದು ಹಾಕ್ಬೇಕಂತಂದ್ರೆ ಒಂದು ಸುಮಾರು 50ರಿಂದ 60 ಸಾವಿರ ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ ಇದೆ. ಈಗ ಸಿಎಂ ಅವರು ಏನು ವೈಮಾನಿಕ ಸಮೀಕ್ಷೆ ಮಾಡಿ ರೈತರ ಒಂದು ಸಂಕಷ್ಟ ಕೇಳ್ತೀನಿ ಅಂತ ಹೇಳ್ತಾ ಇದಾರೆ. ಇಲ್ಲಿ ಸಾಕಷ್ಟು ರೈತರು ಇದ್ದಾರೆ, ಏನು ಡಿಮ್ಯಾಂಡ್ ಮಾಡ್ತಾರೆ, ಯಾವೆಲ್ಲ ಬೆಳೆ ಹಾನಿಯಾಗಿದೆ, ಏನೆಲ್ಲ ಕಷ್ಟ ಆಗಿದೆ ಅಂತ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಈಗ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ, ಇದೇನ್ ಸಮರ್ಪಕವಾಗಿ ಆಗುತ್ತಾ?
ಇಲ್ಲ ಸರ್, ಅದಕ್ಕೆ ನಮ್ದು ಒಪ್ಪಿಗೆ ಇಲ್ರಿ ಸರ್. ಇಲ್ಲಿ ಬಂದು ನೋಡ್ಬೇಕು. ಈಗ ನೀವೇನ್ ಬಂದಿರಿ, ನಿಮಗೆ ಒಟ್ಟು ಕಾಣಿಸ್ಲತ್ತದ. ಅಲ್ಲಿ 1 ಕಿಲೋಮೀಟರ್ ಮ್ಯಾಗಿಂದ ಹೆಂಗ್ ಕಾಣಿಸ್ತಾರ ಸರ್ ಅವ್ರಿಗೆ? 1 ಕಿಲೋಮೀಟರ್ ಮ್ಯಾಗ ಹೆಲಿಕಾಪ್ಟರ್ ಮ್ಯಾಗ ನೋಡ್ ಹೋತಾರ ಅಂದ್ರ ಅದು ನಮ್ಗ ಇದು ಸರಿ ಅನ್ಸಲ್ರಿ ಸರ್. ಇಲ್ಲಿ ಬಂದ್ ನಿಮ್ಗೆ ಗೊತ್ತಾಗ್ತದ ಇದು ಎಷ್ಟ್ ಹಾಳಾಗ್ತದ ಅನ್ನೋದು. ಇಲ್ಲಿ ನೀವು ಮುಂದ್ ಬಂದ್ ನಿಂತ ಬಳಕ ಗೊತ್ತಾಗ್ತದ್ರಿ. ಅಲ್ಲಿ ಮ್ಯಾಗ ನಿಂತು ಅದು ಅಷ್ಟ ಹಾಳಾಯ್ತು, ಇಷ್ಟ ಹಾಳಾಯ್ತು ಡ್ರೋನ್ ಮುಖಾಂತರ ಅದು ಸರಿ ಅನ್ಸಲ್ರಿ ಸರ್. ರೈತರಿಗೆ ಅದು ಬಹಳ ಅನ್ಯಾಯ ಅದು, ಮತ್ತೊಂದೇನು ಇಲ್ಲ.
ಈಗ ರೈತರು ಏನು ಖುದ್ದು ಸ್ಥಳದಲ್ಲೇ ಬಂದು ಒಂದು ಪರಿಶೀಲನೆ ಮಾಡ್ಬೇಕಂತ ಕೂಡ ಆಗ್ರಹ ಮಾಡ್ತಾ ಇದಾರೆ. ಇಲ್ಲಿ ಸಾಕಷ್ಟು ರೈತರು ಕೂಡ ಇದ್ದಾರೆ, ಅವರನ್ನ ಕೇಳೋಣ. ಸರ್, ಈಗ ಯಾವೆಲ್ಲ ಬೆಳೆ ಹಾನಿ ಆಗಿದೆ, ಎಷ್ಟು ಒಂದು ಪರಿಹಾರ ಕೊಟ್ಟರೆ ಸೂಕ್ತ ಆಗುತ್ತೆ?
ನಮ್ಗೆ ಹತ್ತಿ ಮತ್ತು ತೊಗರಿ, ಮೆಣಸಿನ ಗಿಡ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲಾ ಈ ಕಬ್ಬು ಇನ್ನಿತರ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ಇವತ್ತು ಭೀಮಾ ನದಿಯಿಂದ ನಾಶ ಆಗಿದೆ. ಯಾವುದೇ ಇವತ್ತು ಕಿತ್ ಹಾಕ್ಬೇಕಂದ್ರು ನಮ್ಗೆ ಲಾಗವಡ್ ಮಾಡಕ್ಕ ನಮ್ ಕಡೆ ದುಡ್ಡು ಇರ್ಲಾರ ಪರಿಸ್ಥಿತಿ. ಎಲ್ಲಾ ವರ್ಷಾನ್ಗಟ್ಲೆ ಬೆಳೆಯನ್ನ ನಂಬಿಕೊಂಡಿರ್ತಕ್ಕಂತ ನಾವು ಇವತ್ತು ಬೀದಿಯ ಪಾಲಾಗಿದ್ದೇವೆ. ಆದ್ದರಿಂದ ನಮ್ಗ ಯಾವುದೂ ಇವತ್ತು ದಿಕ್ಕ ತೋಚದಂತ ಪರಿಸ್ಥಿತಿಯಲ್ಲಿ ರೈತರಿದ್ದೇವೆ ನಾವು. ಇವತ್ತು ಯಾವ ರೀತಿ ಅಂದ್ರ ಇವತ್ತು ಎಲ್ಲಾ ಕೊಳತು ನಮ್ಮ ಹತ್ತಿ ಆಗಿ ಕಾಯಿ ಆಗಿರ್ಬೋದು ಎಲ್ಲಾ ಕೊಳತು ಹೋಗಿವೆ. ಯಾವುದೂ ಇವತ್ತು ಉಪಯೋಗಕ್ಕೆ ಬರ್ಲಾರದ ಪರಿಸ್ಥಿತಿಯಲ್ಲಿ ಇದ್ದೀವಿ. ನಮ್ಗೆ ಒಂದು ಎಕರೆಗೆ ಕನಿಷ್ಠ 50,000 ಆದ್ರೂ ಬೆಂಬಲ ಬೆಲೆಯನ್ನ ಕೊಡಬೇಕು.
ಬೆಳೆ ಹಾನಿಗೆ ಒಳಗಾದ ರೈತರಿಗೆ ಸೂಕ್ತವಾಗಿ ಪರಿಹಾರ ನೀಡಬೇಕಂತ ಹೇಳಿ ಇಲ್ಲಿನ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಸುನಿಲ್ ಗೋಡೆನವರ್, Republic Kannada, Vijayapura.